ಈ ಮನಿ ನಂದಿರಬಹುದು, ಆದ್ರ ತಿಂಗಳಾದ ಕೂಡಲೇ ಹೌದನ್ನಂಗ ಬಾಡಿಗೆ ಕೊಡ್ತೀರಿ. ನೀವಿರು ಮಟ ಇದು ನಿಮ್ಮ ಮನಿನ. ಇನ್ಮೇಲೆ ಬಾಡಿಗೆ ಇಸ್ಕೊಳಕ ನಾನ ಬರ್ತೇನೆ. ಯಾವ ಭಯ ಇಲ್ದ ನೀನ ಆರಾಮಾಗಿ ಇರು. ಅಕ್ಕವ, ಇನ್ನೊಂದ್ ವಿಷಯ ಹೇಳ್ಬೇಕಂದೆ, ಅದು ಊರಾಗಿಂದ ನಮ್ ತಂಗಿ ತಂಗಿ ಗಂಡ ಬಂದಾರ. ಅವ್ರಿಗೆ ಈ ಊರಾಗ ಎಲ್ಲಾರ ಒಂದ್ ಕೆಲಸ ಹುಡುಕಿ ಮನಿ ಕೊಡ್ಸೋ ಮಟ ನಮ್ಮ ಮನ್ಯಾಗ ಒಂದ್ 8 ದಿನದ ಮಟ್ಟಿಗೆ ಇರ್ತಾರ. ನೀವು ಹ್ಞೂ ಅಂದ್ರ ಇಟ್ಕೋತೇನಿ, ಇಲ್ಲಂದ್ರ ಎಲ್ಲರ ಗುಡಿಗೆ ಹೋಗಿ ಒಂದ್ 8 ದಿನ ಅಲ್ಲೇ ಇದ್ದ ಕೆಲಸ ಹುಡುಕೊಂತೇನಿ ಅನ್ನಕ್ ಕುಂತಾರ. ಹೌದನ? ಯಾಕಾಗೋಲ್ದಕ್ಕ, ಪಾಪ ಇರ್ಲಿ ಬಿಡು. ಆದ್ರ ನೀರಿಂದು ತ್ರಾಸಾಕತಿ, ಹಂಗಾಗಿ ಆದಷ್ಟು ಜಲ್ದಿ ಎಲ್ಲರ ಒಂದು ಮನಿ ನೋಡ್ಕೊಂಡು ಹೋಗನ್ನ. ಅಂದಂಗ ಆ ಮೂಲ್ಯಾಗಿತ್ತಲ್ಲ ಮನಿ, ಅದು ಇನ್ನೊಂದ್ 15 ದಿನದಾಗ ಖಾಲಿ ಆಗುದೈತಿ. ಆದ್ರ ಅವರಿಗೆ ಬಹಳ ಸಣ್ಣದಾಕತಿ, ಒಂದ್ ಈಟ್ ಕೋಲೆ ಐತಿ, ಅಡಿಗೆ ಮನಿ ಅದು ಏನೂ ಇಲ್ಲ. ಅವ್ರಿಗೇನು ಅಭ್ಯಂತರ ಇಲ್ಲ ಅಂದ್ರ ಆ ಮನಿ ಬೇಕಂದ್ರ ಹಿಡಿಯನ್ನ. ಆಯ್ತಕ್ಕವ, ಅವರಿಬ್ಬರಿಗೂ ಆ ಮನಿ ಮನ್ಸಿಗೆ ಬಂದ್ರ ಅದನ್ನೇ ಮನಿ ಹಿಡಿತಾರ. ಆತ, ನನ್ಗಿನ್ನು ಮನ್ಯಾಗ ಕೆಲಸ ಐತಿ, ನಾ ಇನ್ ಹೋಗ್ತೇನಿ.
ಅಕ್ಕಾರ, ನಿಮ್ ಮನಿ ಮಾಲಕರು ಶಾಂತ ಆದ್ರಿಲ್ರಿ ಒಟ್ನ್ಯಾಗ.
ನೀವಿಬ್ರು ಯಾ ಗಳಿಗೆ ಒಳಗ ನನ್ನ ಮನ್ಯಾಗ ಕಾಲಿಟ್ರೋ ಏನು ಕರೇನ. ನನಗ ಆ ಓನರ್ದು ದೊಡ್ಡ ಕಾಟಾಗಿತ್ತ. ನಿಮ್ಮ ದೆಸೆಯಿಂದ ಅವನ ಕಾಟ ಇವತ್ತ ತಪ್ಪ. ನನಗ 3 ತಿಂಗಳು ಬಾಡಿಗೆ ಕೊಡಾಕ ರೊಕ್ಕ ಕೊಟ್ರಿ. ನಿಮ್ಮ ಈ ಉಪಕಾರನ ನಾ ಯಾವತ್ತೂ ಮರೆಯಂಗಿಲ್ಲ.
ಅಯ್ಯೋ, ಅಷ್ಟು ದೊಡ್ಡ ಮಾತು ಯಾಕಾಡ್ತೀರಿ? ನಿಮ್ಮಿಂತ್ರ ನಮಗೂ ಬಹಳ ಸಹಾಯ ಆಗುದೈತಿ.
ಹೌದಕ್ಕವ, ಹೆಂಗಾರ ಮಾಡಿ ನಮಗ ಒಂದ್ ಕೆಲಸ ಕೊಡಿಸ್ಬಿಡ, ಅಷ್ಟ ಸಾಕ. ಗಿರ್ಜಾ, ಕೆಲಸ ಸಿಕ್ತಂತ ತಿಳ್ಕೊ. ಅಂದಂಗ ನಿಮ್ಗ ಮನಿ ಒಂದ ಕೋಲಿ ಇದ್ರ ನಡಿತೈತನ? ಮತ್ತ ಅದ್ರಾಗ ಅಡಿಗೆ ಮನಿ ಅದು ಏನೂ ಇಲ್ಲ, ಏಕ ಒಂದ ಕೋಲೆ. ಅಕ್ಕವ ಸಾಕ, ನಮ್ಗ ಒಂದ ಕೋಲಿದ್ರು ನಡಿತೈತಿ.
ಅಕ್ಕಾರ, ಗುರ್ತು ಪರಿಚಯ ಇಲ್ದೇ ಇರೋ ಈ ಊರಾಗ ನಿಮ್ಮ ಮನ್ಯಾಗ ಆಶ್ರಯ ಕೊಟ್ರಿ. ಇಲ್ಲಂದ್ರ ರೋಡ್ನ್ಯಾಗ ಕುಂತ ರಾತ್ರಿ ಕಳಿಬೇಕಾಗಿತ್ತ. ಇಂಥ ಪರಿಸ್ಥಿತಿ ಒಳಗ ಒಂದ್ ಕೋಲಿನ ಇರಾಕ ಕೊಡಿಸ್ತೇನಂತಿರಲ್ಲ, ಇದ್ರ ಮುಂದ ಎಂಥ ದೊಡ್ಡ ಅರಮನಿ ಇದ್ರೂ ಶೂನ್ಯ ಆಕೇತಿ.
ಹೌದಕ್ಕವ, ನಡಿತೈತಿ. ನಾವ್ ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡ ಇರ್ತೇವಿ. ಸರಿ, ಹಂಗಾದ್ರ ಸ್ವಲ್ಪ ದಿನ ನಮ್ಮ ಮನ್ಯಾಗಿರ್ರಿ, ಅದು ಖಾಲಿ ಆಗಿಂದ ಆ ಮನೆಗೆ ಹೋಗುವಂತ್ರಿ. ಅಂದಂಗ ನಾಳೆ ನಿಮಗೆ ಯಾವ್ದಾರ ಒಂದ್ ಕೆಲ್ಸದ ವ್ಯವಸ್ಥೆ ಮಾಡ್ತೇನಿ. ಸರಿ, ಎಲ್ಲಾರು ಊಟ ಮಾಡೋಣ ಬರ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಕಷ್ಟದಾಗಿರೋರಿಗೆ ಸಹಾಯ ಮಾಡಿದ್ರೆ ನಮ್ ಕಷ್ಟದಾಗ ದೇವರು ಇನ್ನೊಬ್ಬರ ರೂಪದಾಗ ಸಹಾಯ ಮಾಡ್ತಾನ ಅನ್ನಕ ಇದ ಒಂದ ಸಾಕ್ಷಿ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡ್ರಿ, ಹಂಗ ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸ್ನೇಹಿತರೆ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ, ಹಂಗ ಯಾರ್ಯಾರು ನಮ್ಮ ವಿಡಿಯೋಕ್ಕೆ ಹೈಪ್ ಮಾಡಿರಿ ಅನ್ನೋದು ಕೂಡ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾಳೆ ಬರೋ ವಿಡಿಯೋದಾಗ ತಮಗೆಲ್ಲರಿಗೂ ಕೂಡ ಕೃತಜ್ಞತೆ ತಿಳಿಸ್ತೇನೆ.
Good morning sir. Good morning mister Sundar. ನಿಮಗೆ ಒಬ್ಬ ವ್ಯಕ್ತಿ ಬಗ್ಗೆ ಹೇಳಿದ್ನಲ್ಲ, ಒಬ್ಬ ಹಳ್ಳಿ ಹುಡುಗ ಚಿಕ್ಕ ವಯಸ್ಸಿನಲ್ಲಿ ಹೊಲದಲ್ಲಿ ದುಡಿದು ಸೈ ಅನಿಸ್ಕೊಂಡು ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ತುಂಬಾ ಹೆಸರು ಪಡೆದಿದ್ದಾನೆ ಕಣ್ರಿ.
ಅಯ್ಯೋ, ಅದೇನ್ ಮಹಾ ಬಿಡಿ ಸರ್. ರಾಜಕೀಯದಲ್ಲಿ ಪವರ್ ಇದ್ರೆ ಏನ್ ಬೇಕಾದನ್ನ ಮಾಡ್ಬೋದು. ರಾಜಕೀಯ ಮಾಡೋರು ನೋಡೋದಕ್ಕೆ ತುಂಬಾ ಒಳ್ಳೆಯವ್ರ ತರಾನೇ ನಟಿಸ್ತಾರೆ, ಆದ್ರೆ ಅವ್ರಿಗೆ ಇನ್ನೊಂದು ಮುಖ ಇರುತ್ತೆ ಅಂತ ಆಮೇಲೆ ಎಲ್ಲರಿಗೂ ಗೊತ್ತಾಗೋದು. ಸರ್, ನಿಜವಾದ ಹೀರೋಗಳು ಅಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ನಮ್ಮಂತ ಸರ್ಗಳೇ ಸರ್. ನಾವು ಮಾತ್ರ ಜೀವನ ಪೂರ್ತಿ ಸರ್ ಆಗೇ ಉಳ್ಕೊಂತೀವಿ, ಆದ್ರೆ ಮಕ್ಕಳನ್ನ ಮಾತ್ರ ಡಾಕ್ಟ್ರು, ಇಂಜಿನಿಯರು, ಲಾಯರು, ಸೈಂಟಿಸ್ಟು, ಇನ್ನು ಹಲವಾರು ಹುದ್ದೆಗಳನ್ನ ಅವ್ರಿಗೆ ಅಲಂಕರಿಸೋದಕ್ಕೆ ನಮ್ಮಿಂದ ಶಿಕ್ಷಣವನ್ನ ದಾನ ಮಾಡ್ತೀವಿ.
ಸುಂದರ್, ನೀವ್ ಹೇಳೋದು ಸರಿಯಾಗೇ ಇದೆ. ಆದ್ರೆ ಈ ಪರ್ಸನ್ ನೀವು ತಿಳ್ಕೊಂಡಿರೋ ತರ ಎರಡು ಮುಖ ಇರೋ ಮನುಷ್ಯ ಅಲ್ಲ ರೀ.
ಓಕೆ ಸರ್, ನೀವು ಹೇಳ್ದಾಗೆ ಅವರು ಒಳ್ಳೆಯವರು ಇರಬಹುದು.
ಇರಬಹುದು ಅಲ್ಲ ಸುಂದರ್, ಎಲ್ಲರ ಬಾಯಿಂದ ಅವ್ರ ಬಗ್ಗೆ ಬರೀ ಒಳ್ಳೇದನ್ನೇ ಕೇಳಿದ್ದೀನಿ.
ತುಂಬಾ ಖುಷಿ ಆಯ್ತು ಸರ್. ಈ ಕಾಲದಲ್ಲೂ ಈ ಥರ ಜನರು ಇನ್ನೂ ಭೂಮಿ ಮೇಲಿದ್ದಾರೆ ಅಂತ.
ಸುಂದರ್, ಈ ಸರ್ತಿ ನಮ್ಮ ಸ್ಕೂಲಲ್ಲಿ ಮಾಡ್ತಾ ಇರುವಂತ ಗ್ಯಾದರಿಂಗ್ ಫಂಕ್ಷನ್ಗೆ ಆ ಮನುಷ್ಯನನ್ನೇ ಕರೆಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ.
ಒಳ್ಳೆ ಐಡಿಯಾ ಸರ್. ಹಾಗಿದ್ರೆ ಅವ್ರನ್ನ ನೋಡಬೇಕು ಅಂತ ನನಗೂ ತುಂಬಾ ಆಸೆ ಆಗಿದೆ. ಖಂಡಿತ ನಮ್ಮ ಸ್ಕೂಲ್ಗೆ ಅವರನ್ನ ಇನ್ವೈಟ್ ಮಾಡಿ.
ಎಲ್ಲ ಸರಿ, ಆ ಯಪ್ಪನಿಗೆ ಸ್ವಲ್ಪ ಕೂಡ ಸಮಯನೇ ಬಿಡುವಿಲ್ಲ. ನಾನು ಎಷ್ಟು ಸರ್ತಿ ಇನ್ವಿಟೇಷನ್ ಕಳಿಸಿದ್ದೀನಿ, ಬಟ್ ಅವರು ಅವ್ರ ಜೊತೆ ಇರುವಂತ ಅವ್ರ ಮಾವ ಏನೋ ಆಗ್ಬೇಕು, ಅವರನ್ನ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಅವ್ರ ಮಾವ ನೋಡಿದ್ರೆ ಎಣ್ಣೆ ಗಿರಾಕಿ ಕಣ್ರಿ. ಅಂಥವ್ರನ್ನ ಸ್ಕೂಲ್ಗೆ ಕರೆದು ಸನ್ಮಾನ ಮಾಡಿದ್ರೆ ಮುಗಿದ್ ಹೋಯ್ತು. ಬಂದಿರುವಂತ ಮಕ್ಕಳ ಪಾಲಕರು ನಮ್ಮ ಮುಖಕ್ಕೆ ತುಪಕ್ ಅಂತ ಉಗಿದ್ ಹೋಗ್ತಾರೆ ಅಷ್ಟೇ.
ಹೌದಾ? ಹಾಗಿದ್ರೆ ಏನ್ ಮಾಡೋದು ಸಾರ್?
ಅದಕ್ಕೆ ಸುಂದರ್ ಅವರೇ, ನಾನೇ ಖುದ್ದು ಹೋಗಿ ಅವರನ್ನ ನಮ್ಮ ಸ್ಕೂಲ್ಗೆ ಕರಿಬೇಕು ಅಂತ ಅನ್ಕೊಂಡೆ. ಆದ್ರೆ ನನಗೆ ಬೇರೆ ಒಂದು ಅರ್ಜೆಂಟ್ ಆದ ಕೆಲಸ ಬಂದ್ಬಿಟ್ಟಿದೆ. ಅದಕ್ಕೆ ನೀವು ಮತ್ತೆ ನಮ್ಮ ಯಾರವರು ಮಂದಾಕಿನಿ ಮೇಡಮ್ ಅವರು ಎರಡೂ ಜನ ಸೇರಿ ಆ ಯಪ್ಪನ ಸ್ವಲ್ಪ ನಮ್ಮ ಸ್ಕೂಲ್ಗೆ ಫಂಕ್ಷನಿಗೆ ಬರೋದಕ್ಕೆ ಒಪ್ಪಿಸ್ಬಿಟ್ರೆ ತುಂಬಾ ಸಂತೋಷ ಆಗುತ್ತೆ ರೀ.
ಅಂದ್ರೆ ಅವ್ರನ್ನ ಕರೆಯೋದಕ್ಕೆ ನಾವಿಬ್ರು ಹೋಗ್ಬೇಕಾ?
ಹೌದು ಸುಂದರ್, ಪ್ಲೀಸ್. ನೀವಿಬ್ರು ತುಂಬಾ ಚೆನ್ನಾಗಿ ಮಾತಾಡ್ತೀರಿ. ಜೊತೆಗೆ ನಿಮ್ಮ ಜೊತೆ ಮಾತಾಡಿದ್ರೆ ಅವರು ಈ ಸರ್ತಿ ನನಗಾಗಲ್ಲ ಅಂತ ಹೇಳೋದೇ ಇಲ್ಲ. ನಮ್ಮ ಸ್ಕೂಲ್ಗೋಸ್ಕರ ತಾವಿಬ್ರು ಈ ಕೆಲಸನ ಮಾಡಲೇಬೇಕು. ಬೇಕಿದ್ರೆ ಹೋಗೋವಾಗ ನನ್ನ ಕಾರ್ ಇದೆ ಕಣ್ರಿ, ಡ್ರೈವರು ಇದ್ದಾನೆ, ತಗೊಂಡು ಹೋಗಿ.
ಸಾರ್, ನೀವೇನು ತಲೆ ಕೆಡ್ಸ್ಕೋಬೇಡಿ. ಮಂದಾಕಿನಿ ಮೇಡಮ್ಗೂ ಒಂದು ಮಾತು ಕೇಳ್ತೀನಿ. ಹ್ಞೂ ಅಂತ ಒಪ್ಕೊಂಡ್ರೆ ನಿಮ್ಮ ಕೆಲಸ ಆಯ್ತು ಅಂತ ಇಟ್ಕೊಳ್ಳಿ. ಈ ಸರ್ತಿ ಆ VIPನ ನಮ್ಮ ಸ್ಕೂಲ್ಗೆ ಕರ್ಕೊಂಡು ಬಂದ್ವಿ ಅಂತ ಅನ್ಕೊಂಡೆ ಬಿಡಿ.
ಸುಂದರ್ ಅವರೇ, ಅದಕ್ಕೆ ಈ ತರ ಕೆಲಸ ಎಲ್ಲ ನಿಮ್ಗೊಪ್ಸೋದು. ಯಾಕಂದ್ರೆ ನನಗೆ ನಿಮ್ಮ ಮೇಲೆ ಪೂರ್ಣ ವಿಶ್ವಾಸ ಇದೆ.
Thank you sir, thank you so much.
Okay Sundar, ನಾನಿನ್ ಬರ್ತೀನಿ.
Okay sir. Sir ಹೇಳ್ತಾ ಇರೋದೆಲ್ಲ ನಿಜನಾ? ಈ ಕಾಲದಲ್ಲೂ ಇಂಥ ಜನ ಇದಾರ? ಹಾಗೂ ಕರೆಯೋದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಒಳ್ಳೆಯವರ ಅಥವಾ ಮುಖವಾಡ ಹಾಕೊಂಡವ್ರ ಅಂತ ಎಲ್ಲ ಗೊತ್ತಾಗುತ್ತೆ.
Good morning Sundar sir. Good morning sir. ಈ ಸುಂದರ್ ಅವರು ಏನ್ ವಿಚಾರ ಮಾಡ್ತಾ ಇದ್ದಾರೋ ಏನೋ, ಇಷ್ಟು ಕೂಗಿದ್ರು ಇವ್ರಿಗೆ ಕಿವಿ ಕೇಳಿಸ್ತಾನೆ ಇಲ್ಲ. ಮಿಸ್ಟರ್ ಸುಂದರ್.
Good morning Mandakini.
ಎರಡ್ ಸತಿ ಗುಡ್ ಮಾರ್ನಿಂಗ್ ಹೇಳಿದೆ. ನೀವು ಯಾವ ಲೋಕದಲ್ಲಿ ತೇಲ್ತಾ ಇದ್ದೀರೋ ಏನೋ, ನಾನು ಕೂಗೋದು ನಿಮಗೆ ಕೇಳಿಸ್ತಾನೆ ಇಲ್ಲ.
ಸಾರಿ ಮಂದಾಕಿನಿ, ನಾನು ಒಬ್ಬ ಮನುಷ್ಯನ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ. ಸೊ ನನಗೆ ನೀವು ಕೂಗಿದ್ದು ಕೇಳಲಿಲ್ಲ.
ಹೌದಾ? ಯಾವ ಮನುಷ್ಯ?
ಏನಿಲ್ಲ ಮಂದಾಕಿನಿ, ಹೆಡ್ ಮಾಸ್ಟರು ಆಗಲೇ ನನ್ನ ಕೂಗಿ ಒಬ್ಬ ಇಂಪಾರ್ಟೆಂಟ್ VIP ಪರ್ಸನ್ನ ಸ್ಕೂಲ್ ಗ್ಯಾದರಿಂಗ್ ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ ನಾನು ಮತ್ತು ನೀವು ಅವ್ರ ಕಾರ್ನ ತಗೊಂಡು ಹೋಗಬೇಕು ಅಂತ ಹೇಳಿದರು.
ಇಂಪಾರ್ಟೆಂಟ್ VIP ಪರ್ಸನಾ?
ಅಂದರೆ ಅವರು ಚಿಕ್ಕ ವಯಸ್ಸಿನಲ್ಲೇ ಹೊಲದಲ್ಲಿ ದುಡಿದು ಸೈ ಅನಿಸ್ಕೊಂಡು ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಮಿಂಚ್ತಾ ಇದ್ದಾರಂತೆ.
ಹೌದಾ? ಅಯ್ಯೋ ಸರ್, ನೀವು ಯಾರನ್ನಾದ್ರೂ ಕರ್ಕೊಂಡು ಹೋಗಿ, ನಾನ್ ಮಾತ್ರ ಈ ತರ ರಾಜಕೀಯ ಮಾಡೋರ್ನ ಚೂರು ಇಷ್ಟಪಡಲ್ಲ.
ಅಯ್ಯೋ ಮಂದಾಕಿನಿ, ನಿಮ್ಗೆ ಗಂಡು ಹುಡ್ಕೋದಕ್ಕೆ ಹೋಗ್ತಾ ಇಲ್ಲ. ನಮ್ಮ ಸ್ಕೂಲ್ ಫಂಕ್ಷನ್ಗೆ ಇನ್ವಿಟೇಷನ್ ಕೊಡಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೂ head master sir Mandakini madam ಮತ್ತೆ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ಮಾತು ಕೇಳಿದ್ರೆ ಅವರು ನಮ್ಮ ಸ್ಕೂಲಿಗೆ ಬರೋದಕ್ಕೆ ಒಪ್ಕೊಂತಾರೆ ಅಂತ ನಮ್ಮಿಬ್ಬರ ಮೇಲೆ ನಂಬಿಕೆ ಇಟ್ಟು ಈ ಜವಾಬ್ದಾರಿನ ನಮಗೆ ವಹಿಸಿದ್ದಾರೆ.
ಹೌದಾ? ಹಾಗಾದ್ರೆ ಏನ್ ಮಾಡೋದು ಅಂತ?
ಇನ್ನೇನ್ ಮಾಡೋದು, ಸಾರ್ ಹೇಳಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡೋದು. ಪ್ಲೀಸ್ ಮಂದಾಕಿನಿ, ಇಲ್ಲ ಅಂತ ಹೇಳಬೇಡಿ.
ಸರಿ ಸುಂದರ್, ನೀವು ಹೇಳ್ದಾಗೆ ಆಗ್ಲಿ.
Thank you Mandakini.
Okay Sundar, ನನಗೆ ಕ್ಲಾಸ್ಗೆ ಲೇಟ್ ಆಗುತ್ತೆ, ನಾನಿನ್ನ ಬರ್ತೀನಿ.
ಓಕೆ.
ನೋಡಿದ್ರಲ್ಲ ವೀಕ್ಷಕರ, ಈ ಕತಿ ಮುಂದ ಬಹಳ ಚಂದ ಐತಿ. ದಯಮಾಡಿ ಯಾವುದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ ವಿಡಿಯೋಕ ಹೈಪ್ ಮಾಡ್ರಿ.
ಹೌದ್ರಿ ಸ್ನೇಹಿತರೆ, ನೀವು ಹೈಪ್ ಮಾಡೋದ್ರಿಂದ ನಮಗೆ ಗ್ರೋತ್ ಸಿಗ್ತೈತಿ. ದಯಮಾಡಿ ಎಲ್ಲರೂ ಮರೀದಂಗ ಒಂದು ಹೈಪ್ ಕೊಡ್ರಿ.